ಮುನಿರತ್ನ ಮೇಲೆ ಆಸಿಡ್ ಅಟ್ಯಾಕ್ ಆಗಿದೆಯಲ್ಲ, ಅದು ನಿಜವಾಗಿಯೂ ಕೂಡ ಮೊಟ್ಟೆನಾ ಅಥವಾ ಬೇರೆ ಬೇರೆ ರಾಸಾಯನಿಕಗಳಿತ್ತ ಅಥವಾ ಆಸಿಡ್ ಅಂಶ ಇತ್ತ? ಮೊಟ್ಟೆ ಜೊತೆ ಆಸಿಡ್ ದಾಳಿ ಮಾಡಿದ್ದಾರೆ ಅಂತ ಹೇಳಿ ಮುನಿರತ್ನ ಹೇಳಿದ್ದಾರೆ. ಈ ಹಿನ್ನೆಲೆ ಸ್ಥಳ ಮಹಜರು ಮಾಡಿದ್ದಾರೆ FSL ತಂಡ. ಆಸಿಡ್ ದಾಳಿ ಆಸಿಡ್ ದಾಳಿ ಅಂತ ಹೇಳಿ ಮೊಟ್ಟೆ ಒಡೆಯುವ ಮುನ್ನವೇ ಆಸಿಡ್ ದಾಳಿ ಎಂಬ ಕೂಗು ಕೇಳಿಸ್ತಾ ಇತ್ತು. ಜೊತೆಗೆ ಘಟನೆಯ ನಂತರದಲ್ಲಿಯೂ ಕೂಡ ಮುನಿರತ್ನ ಅದೇ ಮಾತನ್ನ ಹೇಳ್ತಾ ಇದ್ರು, ಆಸಿಡ್ ದಾಳಿ ಅಂತ ಹೇಳಿ. ಸೊ ಹೀಗಾಗಿ FSL ತಂಡ ಭೇಟಿ ಕೊಟ್ಟಿದೆ. nandini layout ಪೊಲೀಸರು ಹಾಗೂ FSL ತಂಡ ಸ್ಥಳ ಪರಿಶೀಲನೆ ಮಾಡ್ತಾ ಇದೆ. ಲಕ್ಷ್ಮೀದೇವಿ ನಗರ ಬಿಜೆಪಿ ಕಚೇರಿ ಬಳಿ ಸ್ಥಳ ಮಹಜರು ಮಾಡಲಾಗಿದೆ. ಮೊಟ್ಟೆಯಲ್ಲಿ ಆಸಿಡ್ ಅಂಶ ಇದೆಯಾ ಇಲ್ವಾ ಅಂತ ಹೇಳಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ನೋಡಿ, ಆಸಿಡ್ ಒಂದು ವೇಳೆ ಆ ಮೊಟ್ಟೆಯ ಒಳಗೆ ಆಸಿಡ್ ಅನ್ನ ಮಿಕ್ಸ್ ಮಾಡಿ ಅಥವಾ ಬೇರೆ ರಾಸಾಯನಿಕಗಳನ್ನ ಮಿಶ್ರಣ ಮಾಡಿ ಮೊಟ್ಟೆಯನ್ನ ಹೊಡೆದಿದ್ದೇ ಆಗಿದ್ರೆ ಅದರ ಫಲಿತಾಂಶವೇ ಬೇರೆ ರೀತಿ ಕಾಣಿಸ್ತಾ ಇತ್ತು ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಅಕ್ಕಪಕ್ಕದವರೆಗೂ ಸುಟ್ಟ ಗಾಯಗಳಾಗ್ತಾ ಇತ್ತು. ಮುನಿರತ್ನ ಅವರ ತಲೆಗೂ ಕೂಡ ಸುಟ್ಟಿರುವಂಥ ಅನುಭವ ಆಗ್ತಾ ಇತ್ತು. ಕಂಪ್ಲೀಟ್ ಆಗಿ ಕೂದಲು ಸುಟ್ಟೋಗ್ತಾ ಇತ್ತು. ಆದರೆ ಇದು ಸಾಮಾನ್ಯ ಮೊಟ್ಟೆ ಅಂತ ಹೇಳಿದ್ದಾರೆ. ಮೊಟ್ಟೆಯಲ್ಲಿ ಯಾವುದೇ ರೀತಿಯ ರಾಸಾಯನಿಕ ಪದಾರ್ಥ ಇಲ್ಲ, ಇದೆಲ್ಲವೂ ಕೂಡ ಕಪೋಲ ಕಲ್ಪಿತ, ಜೊತೆಗೆ ಬೃಹನ್ ನಾಟಕ ಅಂತ ಹೇಳಿ ಕಾಂಗ್ರೆಸ್ನವರು ಆರೋಪ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನವರ ಆರೋಪ ಏನೇ ಇರಲಿ, ಬಟ್ ಇಲ್ಲಿ ಆ ಅಟ್ಯಾಕಿಗೆ ಒಳಗಾಗಿರುವಂಥ ಮುನಿರತ್ನ ಹೇಳುವ ಅಂಶಗಳನ್ನು ಕೂಡ ಪೊಲೀಸರು ಪರಿಗಣನೆಗೆ ತೆಗೆದುಕೊಳ್ಳಬೇಕಾಗತ್ತೆ. ಸೊ ಹೀಗಾಗಿ ಇವತ್ತು ಆಸಿಡ್ ಅಥವಾ ಮೊಟ್ಟೆ ದಾಳಿ ನಡೆದಂಥ ಸ್ಥಳಕ್ಕೆ ಇವತ್ತು ಪೊಲೀಸರು ಜೊತೆಗೆ FSL ತಂಡ ಬಂದಿತ್ತು. FSL ತಂಡ ಬಂದು ಪರಿಶೀಲನೆಯನ್ನು ಮಾಡಿದೆ. ಸ್ಥಳದಲ್ಲಿ ಯಾವ ರೀತಿ ಅಂಶಗಳು ಪತ್ತೆಯಾಗಿದೆ, ಅಲ್ಲಿ ಯಾವ ರೀತಿ ಅಂಶಗಳಿದೆ ಅನ್ನೋದನ್ನು ಪರಿಶೀಲನೆ ಮಾಡ್ತಾ ಇದೆ. ಅಲ್ಲಿ ಸಿಕ್ಕಂಥ ವಸ್ತುಗಳಿಂದ, ಸ್ಯಾಂಪಲ್ಗಳಿಂದಲೂ ಕೂಡ ಕೆಲವಷ್ಟು ಪರೀಕ್ಷೆಗೊಳಪಡಿಸುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಮುನಿರತ್ನ ಈ ಘಟನೆಯ ನಂತರದಲ್ಲಿ ನೇರವಾಗಿ ಕೆ ಸಿ ಜನರಲ್ ಆಸ್ಪತ್ರೆಗೆ ಬಂದಿದ್ರು. ಅಲ್ಲಿಯೂ ಕೂಡ ಅದರ ಸ್ಯಾಂಪಲ್ ಅನ್ನ ಪರೀಕ್ಷೆಗೊಳಪಡಿಸಲಾಗಿರುತ್ತೆ. ಮೊಟ್ಟೆ ಅಥವಾ ಅಲ್ಬುಮಿನ್ ಯೋಕ್ ಅಂದ್ರೆ ಮೊಟ್ಟೆಯೊಳಗಿರುವಂಥ ಪದಾರ್ಥವನ್ನು ಹೊರತುಪಡಿಸಿ ಬೇರೆ ಏನಾದರೂ ಆ ಮೊಟ್ಟೆಯಲ್ಲಿ ಇತ್ತಾ ಅನ್ನೋದನ್ನು ಕೂಡ ಇಲ್ಲಿ ಗಮನಿಸಬೇಕಾಗುತ್ತೆ. ಸದ್ಯಕ್ಕೆ FSL ತಂಡ ಈ ಬಗ್ಗೆ ಪರಿಶೀಲನೆಯನ್ನ ಮುಂದುವರಿಸ್ತಾ ಇದೆ.